ರೋಸ್ ಇತ್ತಾ?
ಬಿಡಿಸಿರೋ ಹೂವು ಇದೆ.
ಹಾ, ಬನ್ನಿ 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 ಬನ್ನಿ. ಅಲ್ಲ, ಅಲ್ಲ, ಅಲ್ಲ. ಅಲ್ಲ, ಇಲ್ಲಿ ಬಂದ್ಬಿಡಿ. ಅವ್ರ ಆರತಿ ಹಾಕಕ್ಕೆ. ಅಮ್ಮ, ಇಲ್ಲಿ ಬಮ್ಮ, ಬರೀ ಇಲ್ಲಿ ಬಾ, ಇಲ್ಲಿ ಬಾ. ಅಲ್ಲಿ ಬನ್ನಿ, ಸರ್, ಸರ್. ಬಮ್ಮ, ನೀವು ಬಾ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಇಲ್ಲಿ ಬಮ್ಮ.
ಓ ಮನೆ ಇಲ್ಲ ಗ್ಲಾಸ್ ಎತ್ಕೊರಮ್ಮ.
ಇವಾಗಲೇ ಅನೇಕ ವಿಚಾರವಂತರು, ಹೋರಾಟಗಾರರು, ಹಿರಿಯರು ಎಲ್ಲರೂ ಬಹಳ ಅತ್ಯುತ್ತಮ ವಿಚಾರಗಳು ಪ್ರಸ್ತಾಪ ಮಾಡಿದ್ದಾರೆ. ನನಗೂ ಇವತ್ತು ಅವ್ರ ಜೊತೆ ಸೇರಕ್ಕೆ ಒಂದು ಅವಕಾಶ ಸಿಕ್ಕಿರೋದು ನನಗೆ ಬಹಳ ಸಂತೋಷ ಆಗಿದೆ. ಅದು ಈ ಒಂದು ಮುಳಬಾಗಿಲು ಯಾವುದೋ ಒಂದು ಕೋಲಾರ ಜಿಲ್ಲೆಯ ಒಂದು ಚಳುವಳಿಯ ಭೂಮಿ. ಈ ಭಾಗ ಒಂದು ಗಡಿ ಭಾಗ ಆಗಿದೆ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ನಮ್ಗೆ ನಿಜವಾಗ್ಲೂ ಕರ್ನಾಟಕದ ಏಳಿಗೆ ಯಾವಾಗ ಆಗತ್ತೆ ಅಂದ್ರೆ ಎಲ್ಲ ಭಾಗಗಳು, ಮುಖ್ಯವಾಗಿ ಗಡಿ ಭಾಗಗಳಿಗೆ ಆ ಒಂದು ಪ್ರಾದೇಶಿಕ ನ್ಯಾಯ ಸಿಕ್ಕಾಗ ಅವಾಗ ನಿಜವಾಗ್ಲೂ ನಾವು ಒಂದು ಉತ್ತಮವಾದ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಅರ್ಥ ಸಿಗುತ್ತೆ. ಇದು ಕನ್ನಡ ರಾಜ್ಯೋತ್ಸವ ತಿಂಗಳು ಈ ತಿಂಗಳು. ಸೊ ನಮಗೆ ಮುಖ್ಯವಾಗಿ ನಮ್ಮ ಕರ್ನಾಟಕ ತನನೇ ನಮ್ಮ ದೇಶ ಪ್ರೇಮ, ನಮ್ಮ ಕರ್ನಾಟಕ ತನನೇ ನಮ್ಮ ಭಾರತೀಯತನ. ಆ ಕರ್ನಾಟಕದ ನಡುವೆ ನಾವ್ ಹೆಂಗೆ ಒಂದು ಉತ್ತಮ ಸಮಾಜ ಕಟ್ಬೋದು ಅನ್ನೋದೆಲ್ಲ ನಮ್ಮೆಲ್ಲರ ಒಂದು ಪ್ರಾಮಾಣಿಕ ಪ್ರಯತ್ನ ಆಗ್ತದೆ. ಸೊ ಇವತ್ತು ನಮಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಅರಿವು ಶಿವಪ್ಪ ಅವರು ಏನು ಅನೇಕ ದಶಕಗಳಿಂದ ಈ ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ಅವರು ಒಂದು ಉತ್ತಮ ಸಮಾಜ ಹೆಂಗೆ ಕಟ್ಬೋದು ಅನ್ನೋದು ಅವರ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರು ಅವರ ಅನುಭವಗಳು ಹೇಳ್ಕೊಂಡ್ರು. ನಮಗೆ ಸೋಷಿಯಲ್ ಮೀಡಿಯಾ ಅನ್ನೋದು 40ರಿಂದ 50 ವರ್ಷಗಳಿಂದ ಬಂದಿರ್ಬೋದು, ಸಿನಿಮಾ ಅನ್ನೋದು 100 ವರ್ಷಗಳಿಂದ ಬಂದಿರ್ಬೋದು. ಆದರೆ ಜನರ ಹತ್ರ ಹೋಗಿ ಅನ್ಯಾಯದ ವಿರುದ್ಧ ಮಾತಾಡಿ ನುಡಿದಂತೆ ನಡೆಯೋದು ಸಾವಿರಾರು ವರ್ಷದಿಂದ ನಡೀತಾ ಇದೆ. ಸೊ ಆ ದಿಕ್ಕಿನಲ್ಲಿ ನಮ್ಮ ಅರಿವು ಶಿವಪ್ಪ ಅವರು ಮತ್ತೆ ಅವರ ತಂಡದವರು ಮಾಡ್ತಿರೋ ಕೆಲಸಗಳು, ಜನರ ಹತ್ರ ಹೋಗಿ ಜನರ ಜೊತೆ ಬೆರೆದು ನಾವು ಕೂಡ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದು ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಮಾಡ್ತಿರೋ ಕೆಲಸ ಬಹಳ ಶ್ಲಾಘಿಸ್ತೀವಿ ನಾವು. ಆಮೇಲೆ ಮುಖ್ಯವಾಗಿ ನಮಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಎಜುಕೇಟ್, ಆಜಿಟೇಟ್, ಆರ್ಗನೈಸ್ ಅಂತ ಹೇಳ್ತಾರೆ. ಅದು ಶಿಕ್ಷಣ ಸಂಘಟನೆ ಹೋರಾಟ ಅಲ್ಲ, ಅದು ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡು. ಸೊ ಅದು ಒಂದು ದೇಶ ಕಟ್ಟಕ್ಕೆ ಒಂದು ಕರೆ. ಸೊ ಆ ದೇಶ ಕಟ್ಟದ ಕೆಲಸದಲ್ಲಿ ನಾವೆಲ್ಲರೂ ತೊಡಗಿಸ್ಕೊಡ್ತಿದೀವಿ, ನಾವೆಲ್ಲರೂ ಇದನ್ನು ಮುಂದುವರಿಸಬೇಕು. ಈ ಒಂದು ಪುಟಾಣಿ ಮಕ್ಕಳಿಗೆ ಏನು ನಮಗೆ ಶತಮಾನದ ಕವಿ ಕುವೆಂಪು ಅವರಾಗಿರ್ಬೋದು, ಬಾಬಾ ಸಾಹೇಬ್ರಾಗಿರ್ಬೋದು, ಒಂದು ಸಸಿ ನೆಟ್ಟು ನಾವೆಲ್ಲ ಫಲ ಪಡ್ತಿದ್ದೀವೋ ಅವರಿಗೆ ನಾವು ಸಸಿ ನೆಡೋರಾದ್ರೆ ಅವ್ರಿಗೂ ಒಂದು ಉತ್ತಮ ಸಮಾಜಕ್ಕೆ ಒಂದು ಸಿಗೋ ಸಾಧ್ಯ. ನಮಗಾಗಿರೋ ಅನ್ಯಾಯಗಳಾಗದೇ ನಂಗೆ ನಾವು ಒಂದು ರೀತಿ ಒಂದು ಸಮಾಜ ಕಟ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಮಗೆ ಇತಿಹಾಸ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. 3,500 ವರ್ಷಗಳಿಂದ ಏನು ಒಂದು ವರ್ಣಾಶ್ರಮವಾದ ಒಂದು ಶ್ರೇಣಿಕೃತ ಒಂದು ಜನ್ಮ ಆಧಾರಿತವಾದ ಶ್ರೇಣಿ ಬಂದಿದೆ. ಆದರೆ ಆ ಒಂದು ವೈದಿಕ ಯುಗದ 1000 ವರ್ಷಗಳಲ್ಲಿ ಅಸ್ಪೃಶ್ಯತೆ ಅನ್ನೋದಿರ್ಲಿಲ್ಲ. ಯಾವಾಗ ಬುದ್ಧವಾದ ಬಂದು ಬ್ರಾಹ್ಮಣ್ಯಕ್ಕೂ ಬೌದ್ಧವಾದಕ್ಕೆ ಒಂದು ರೀತಿ ಸಂಘರ್ಷ ಆಗಿ ಒಂದು ಎಷ್ಟೋ ನೂರಾರು ವರ್ಷ ಆ ಒಂದು ಬುದ್ಧವಾದ ಹರಡಾದ್ಮೇಲೆ ಅದು ಒಂದು ಇಳಿಯಕ್ಕೆ ಶುರುವಾದ್ಮೇಲೆ 2000 ವರ್ಷಗಳ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋ ಪ್ರಕಾರ ಆವಾಗ ಅಸ್ಪೃಶ್ಯತೆ ಅನ್ನೋದು ಶುರುವಾಯಿತು.
ಆ ಒಂದು ಬ್ರಾಹ್ಮಣ್ಯ ವಾಪಸ್ ಬಂದಾಗ, ಮನುಸ್ಮೃತಿ ಬಂದಾಗ, ಪುಷ್ಯಮಿತ್ರ ಶುಂಗ ಬಂದಾಗ, ಯಾವಾಗ ಬ್ರೋಕನ್ ಮ್ಯಾನ್ ಥಿಯರಿ ಅಂತ ಹೇಳ್ತಾರೆ, ಆ ದೃಷ್ಟಿನಲ್ಲಿ ಯಾರು ಬೌದ್ಧ ಧರ್ಮ ಅನ್ನೋದನ್ನ ಅದನ್ನ ಅದರಲ್ಲೇ ಇದ್ರು, ಅವರು ಅದನ್ನ ಊರಿಂದ ಆಚೆ ಹಾಕಿದ್ರು, ಅವರನ್ನ ಹೆಚ್ಚಾಗಿ ಅಸ್ಪೃಶ್ಯರಾದ್ರು. ಸೊ ಅಲ್ಲಿಂದ 2000 ವರ್ಷದ ಹಿನ್ನೆಲೆ ಈ ಅಸ್ಪೃಶ್ಯತೆ ಅನ್ನೋದಿದೆ. ಬಟ್ ನಮ್ಮ 20ನೇ ಶತಮಾನದ ಮಾದರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರು, ಅವರ ಜೀವನದಲ್ಲಿ ಏನ್ ತೋರಿಸ್ತಾರೆ ಅಂದ್ರೆ ಅಸ್ಪೃಶ್ಯತೆ ಮಾತ್ರ ಅಲ್ಲ ನಾವು ಕಿತ್ತಾಕ್ಬೇಕಾಗಿರೋದು, ಇಡೀ ಜಾತಿ ವ್ಯವಸ್ಥೆ ನಾವು ಕಿತ್ತಾಕ್ಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ 1933ರಲ್ಲಿ ಸಾವರ್ಕರ್ ಅವರು ರತ್ನಗಿರಿ ಫೋರ್ಟ್ ನಲ್ಲಿ ಬಂದು ಉದ್ಘಾಟನೆ ಮಾಡಬೇಕು ಅಂತ ಹೇಳಿದಾಗ ಬಾಬಾ ಸಾಹೇಬ್ ಒಂದು ಕಾಗದ ಬರೀತಾರೆ. ಏನ್ ಕಾಗದ ಬರೀತಾರೆ ಅಂದ್ರೆ, ಹೌದು ನೀವು ಅಸ್ಪೃಶ್ಯತೆ ತೆಗೆದಾಕಕ್ಕೆ ಒಂದು ಪ್ರಯತ್ನ ಪಡ್ತಾ ಇದ್ದೀರಾ, ಆದ್ರೆ ಅದು ಸಾಲದು, ನಾವು ಇಡೀ ಜಾತಿ ವ್ಯವಸ್ಥೆ ಕಿತ್ತಾಕ್ಬೇಕು, ಇಲ್ಲ ಅಂದ್ರೆ ಒಂದು ಉತ್ತಮ ಸಮಾಜ ಸಾಧ್ಯ ಇಲ್ಲ. ಹಾಗೆ ತಂದೆ ಪೆರಿಯಾರವರು 1957ರಲ್ಲಿ ಕೆಲವು ಪುಟಗಳು ಸಂವಿಧಾನದ ಅವಾಗ ಹೊಸ ಸಂವಿಧಾನ ಸುಡ್ತಾರೆ. ಯಾಕೆ ಸುಡ್ತಾರೆ ಅಂದ್ರೆ ಕೇವಲ ಅಸ್ಪೃಶ್ಯತೆ ಮಾತ್ರ ಅದರಲ್ಲಿ ಬ್ಯಾನ್ ಇರುತ್ತೆ, ನಿಷೇಧ ಇರುತ್ತೆ, ನಾವು ಇಡೀ ಜಾತಿ ವ್ಯವಸ್ಥೆ ನಿಷೇಧ ಮಾಡಬೇಕು ಅನ್ನೋ ರೀತಿಯಲ್ಲಿ. ಆ ಕಾರಣಕ್ಕೆ ಇವತ್ತು ಆರ್ಟಿಕಲ್ 17 ಅನ್ನೋದು ಬರೀ ಅನ್ಟಚಬಿಲಿಟಿ ಮಾತ್ರ ಬ್ಯಾನ್ ಆಗಿದೆ ಹೊರತು ಜಾತಿ ವ್ಯವಸ್ಥೆ ಬ್ಯಾನ್ ಆಗಿಲ್ಲ. ಸೊ ನಮಗೆ ಬಹಳ ಮುಖ್ಯವಾಗಿ ಅನೇಕರು ಹೇಳಿದರೆ ಇವತ್ತಿನ ದಿನ ನಮ್ಗೆ ಹೇಗೆ ಈ ವ್ಯವಸ್ಥೆ, ಈ ಯಥಾಸ್ಥಿತಿ ವ್ಯವಸ್ಥೆ ಅನ್ನೋದು ಇವತ್ತಿಗೂ ಈ ಒಂದು ಜಾತಿ ವ್ಯವಸ್ಥೆ, ಈ ಒಂದು ತಾರತಮ್ಯದ ವ್ಯವಸ್ಥೆ, ಈ ಒಂದು ಶ್ರೇಣಿಕದ ಅಸಮಾನತೆ, ಕೆಲವು ಸಮುದಾಯಗಳು ಹುಟ್ಟಿದ ತಕ್ಷಣ ಎಲ್ಲ ರೀತಿ ಸವಲತ್ತು, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಭೂಮಿ, ರಾಜಕೀಯ ಎಲ್ಲ ರೀತಿ ಸವಲತ್ತು. ಕೆಲವು ಸಮುದಾಯಗಳು ಹುಟ್ಟಿದ ತಕ್ಷಣ ಎಲ್ಲ ರೀತಿ ಅನ್ಯಾಯ, ಎಲ್ಲ ರೀತಿ ವಂಚನೆ, ಎಲ್ಲ ರೀತಿ ತಾರತಮ್ಯ. ಇದನ್ನ ನಾವು ಸರಿಪಡಿಸ್ಬೇಕು ಅಂದ್ರೆ ಎರಡು ರೀತಿ ಸರಿಪಡಿಸ್ಬೇಕು. ಒಂದು, ವೈಯಕ್ತಿಕವಾಗಿ ನಮ್ಮ ರೀತಿಯಿಂದ ನಾವು ಹೇಗೆ ಸೇವೆ ಮುಖಾಂತರ, ನಾವು ಹೇಗೆ ಜಾಗೃತಿ ಮುಖಾಂತರ, ನಾವು ಹೇಗೆ ನಮ್ಮ ನಮ್ಮ ಕೆಲಸಗಳ ಮುಖಾಂತರ ಜನರಿಗೆ ಒಂದು ಅರಿವು ಮೂಡಿಸಿ, ಏನಿದು ಅರಿವು ಭಾರತ ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ, ಈ ತರ ಕೆಲಸಗಳಿಂದ ನಾವು ಜಾಗೃತಿ ಮೂಡಿಸೋದು ಬಹಳ ಮುಖ್ಯ. ಆದರೆ ಬಹಳ ಮುಖ್ಯವಾಗಿ ನಾವು ವ್ಯಕ್ತಿಗಳನ್ನು ಬದಲಾಯಿಸೋದಕ್ಕಿಂತ ಅದ್ರ ಜೊತೆ ವ್ಯವಸ್ಥೆನ ಬದಲಾಯಿಸಬೇಕು, ಪರಿವರ್ತನೆ ತರಬೇಕು. ಅದು ನಮ್ಮ ಮಾದರಿಗಳು ಬಾಬಾ ಸಾಹೇಬ್, ತಂದೆ ಪೆರಿಯಾರ್ ತೋರಿಸಿದ್ದಾರೆ. ಆ ವ್ಯವಸ್ಥೆನ ನಾವು ಒಂದು ರೀತಿ ಒಂದು ಪರಿವರ್ತನೆ ಮಾಡಬೇಕು ಅಂದ್ರೆ ಉತ್ತಮ ಸಮಾಜ ಯಾವುದು, ಉತ್ತಮ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ಬೇಕು, ಸಂವಿಧಾನ ಏನ್ ಹೇಳುತ್ತೆ? ಸಂವಿಧಾನ ಹೇಳೋದು ಬರೀ ಒಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟೋದಲ್ಲ. ಚಂದ್ರಾಯನ್ ಮಂಗಳಯಾನ್ ಹೋಗಿದ ತಕ್ಷಣ ಉತ್ತಮ ಸಮಾಜ ಆಗಲ್ಲ. ನಮ್ಮ ರೋಡು ಕಟ್ಟಿದ ತಕ್ಷಣ, ನಮ್ಗೆ ಹೈವೇ ಫ್ಲೈಓವರ್ ಕಟ್ಟಿದ ತಕ್ಷಣ ಉತ್ತಮ ಸಮಾಜ ಆಗಲ್ಲ. ಒಂದು ನಾವು ಈ ಕನ್ನಡ ರಾಜ್ಯೋತ್ಸವ ತಿಂಗಳು ನಾವು ಜ್ಞಾನಪೀಠ ಪ್ರಶಸ್ತಿ ಅಂತ ಹೇಳ್ತೀವಿ, ಪ್ರಶಸ್ತಿಗಳು ರಾಶಿ ರಾಶಿ ಬಂದ ತಕ್ಷಣ ಉತ್ತಮ ಸಮಾಜ ಆಗಲ್ಲ. ನಮ್ಗೆ ಉತ್ತಮ ಸಮಾಜ ಯಾವಾಗ ಆಗತ್ತೆ ಅಂದ್ರೆ ಒಂದು ಸಮ ಸಮಾಜ ನಿರ್ಮಾಣ ಮಾಡಿದಾಗ, ಒಂದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆಯ ಸಮಾಜ ನಿರ್ಮಾಣ ಮಾಡಿದಾಗ. ಸೊ ಆ ಸಮಾನತೆ ಅಂದ್ರೆ ಏನು? ಅದು ನಮ್ಮ ಸಂವಿಧಾನ ಪೀಠಿಕೆಯಲ್ಲಿದೆ. ಅಂದ್ರೆ ನಾವೆಲ್ಲ ನಮ್ಮ ನಮ್ಮ ಜಾತಿಗಳಿಗೆ, ಲಿಂಗಗಳಿಗೆ, ಊರುಗಳಿಗೆ, ಧರ್ಮಗಳು ಹುಟ್ಟಿದೀವಿ. ಅದ್ಯಾವುದು ನಮ್ಮ ಆಯ್ಕೆ ಅಲ್ಲ, ಅದೆಲ್ಲ ಬೈ ಚಾನ್ಸ್.
ಆದರೆ ನಾವು ಹುಟ್ಟಿದ ಮೇಲೆ ಏನು ಮಾಡ್ತೀವಿ ಅದು ನಮ್ಮ ತನ. ಅದು ಹುಟ್ಟಿದ ಮೇಲೆ ಅದು ಒಂದು ಸಮಾಜಕ್ಕೋಸ್ಕರ ಸಮಾನತವಾದಿಗಳಾಗಿ ನಾವು ಕೆಲಸ ಮಾಡೋದು ಬಹಳ ಮುಖ್ಯ. ಮತ್ತೆ ನ್ಯಾಯ, ಸಂವಿಧಾನ ಪೀಠಿಕೆನಲ್ಲೂ ನ್ಯಾಯ ಅನ್ನೋದಿದೆ. ನ್ಯಾಯ ಅನ್ನೋದೇನು? ಪ್ರತಿಯೊಬ್ಬರು ನ್ಯಾಯ ಬೇಕು ಅಂತ ಹೇಳ್ತೀವಿ. ಬಲಪಂಥಿನೂ ನ್ಯಾಯ ಅಂತಾರೆ, ಎಡಪಂಥಿನೂ ನ್ಯಾಯ ಅಂತಾರೆ. ನಮ್ಮ ಸತ್ಯಪಂಥೀಯ ನ್ಯಾಯ ಏನು ಅಂದ್ರೆ ಇತಿಹಾಸದ ತಪ್ಪುಗಳನ್ನು ಸರಿಪಡಿಸೋದು. ಸೊ ಆ ಇತಿಹಾಸ ಅನ್ನೋದು ಎಲ್ಲ ರೀತಿ 10,000 ವರ್ಷದಿಂದ ಪುರುಷ ಪ್ರಧಾನ ವ್ಯವಸ್ಥೆ, 3,500 ವರ್ಷದಿಂದ ಮತ್ತೆ 2,000 ವರ್ಷದ ಅಸ್ಪೃಶ್ಯತೆ ಮತ್ತೆ ಬ್ರಾಹ್ಮಣ್ಯದ ವ್ಯವಸ್ಥೆ, 300 ವರ್ಷದಿಂದ ಬಂಡವಾಳಶಾಹಿ ವ್ಯವಸ್ಥೆ, ಇದೆಲ್ಲ ಕೂಡ ಭಾಷೆಯ ತಾರತಮ್ಯ ಬೇರೆ ಬೇರೆ ರೀತಿ ಎಲ್ಲ ರೀತಿ ಹೆಣ್ಕೊಂಡ್ಬಿಟ್ಟಿದೆ. ಅದನ್ನೆಲ್ಲ ಕಿತ್ತಾಕೋದು ನಮ್ಮ ಗುರಿ ಆಗಬೇಕು. ಸೊ ಆ ಒಂದು ತಲ ಯಾರಿಗೆ ಜಾಸ್ತಿ ಪಡೆದಿದ್ದಾರೋ ನನ್ನಂತವನು ಜಾಸ್ತಿ ವಾಪಸ್ ಕೊಡಬೇಕು, ಯಾರು ಜಾಸ್ತಿ ವಂಚಿತರು ಜಾಸ್ತಿ ಪಡಿಬೇಕು. ಅದೇ ನ್ಯಾಯದ ಪರಿಕಲ್ಪನೆ. ಮತ್ತೆ ಅದನ್ನು ಮಾಡಬೇಕು ಅಂದ್ರೆ ವೈಜ್ಞಾನಿಕ ಮನೋಭಾವ ನಮ್ಗೆ ಬಹಳ ಮುಖ್ಯ ಆಗುತ್ತೆ. ಆರ್ಟಿಕಲ್ 51H ಹೇಳುತ್ತೆ ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕು. ನಮ್ಗೆ ಈ ಮೌಢ್ಯ ಮ್ಯಾಜಿಕ್ ಏನು ಪ್ರಯೋಜನ ಇಲ್ಲ, ದೇಶ ನಿರ್ಮಾಣ ಮಾಡೋಕ್ಕಾಗಲ್ಲ, ಉತ್ತಮ ದೇಶ ಕಟ್ಟಕ್ಕಾಗಲ್ಲ. ನಾವು ನಿಮ್ಮ ಮನೆಯಲ್ಲಿ ಯಾವ ಧರ್ಮ ಬೇಕಾದ್ರೂ ಪಾಲನೆ ಮಾಡಿ ಆರ್ಟಿಕಲ್ 25 ಹೇಳುತ್ತೆ. ಆದ್ರೆ ದೇಶ ಕಟ್ಟಬೇಕು, ಸಮಾಜ ಕಟ್ಟಬೇಕು, ಒಂದು ಉತ್ತಮ ಕರ್ನಾಟಕ ಕಟ್ಟಬೇಕು ಅಂದ್ರೆ ವೈಜ್ಞಾನಿಕ ಮನೋಭಾವ ನಮಗೆ ಬೇಕಾಗುತ್ತೆ. ವೈಜ್ಞಾನಿಕ ಅಂಕಿಅಂಶಗಳು, ದಾಖಲೆಗಳು, ಪುರಾವೆಗಳ ಮುಖಾಂತರ ನಮ್ಮ ರಾಜ್ಯನ, ನಮ್ಮ ಜಿಲ್ಲೆ ಕೋಲಾರ ಜಿಲ್ಲೆನ, ನಮ್ಮ ದೇಶನ ಕಟ್ಟೋದು ಬಹಳ ಮುಖ್ಯ. ಮತ್ತೆ ನಮಗೆ ನಿಜವಾಗ್ಲೂ ಉತ್ತಮವಾದ ಲಾಂಗ್ ಟರ್ಮ್ ರೀತಿ ಪರಿವರ್ತನೆ ಬೇಕು ಅಂದ್ರೆ ನಾವು ಕಾನೂನು ರೂಪಿಸೋರಾಗ್ಬೇಕು, ನೀತಿ ಯೋಜನೆ ತರೋರಾಗ್ಬೇಕು. ನಾವು ಅಂದ್ರೆ ಯಾರು? ನಾವು ಅಂದ್ರೆ ಒಂದು ಜಾತಿಯವರಲ್ಲ, ನಾವು ಅಂದ್ರೆ ಬರೀ SC ST ಅಲ್ಲ, ನಾವು SC ST OBC minority ಅಲ್ಲ. ನಾವು ಅಂದ್ರೆ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಳವಡಿಸ್ಕೊಂಡಿರೋ ಮನುಷ್ಯರು. ನಾವು ಅಂದ್ರೆ ಒಂದು ಸಿದ್ಧಾಂತದಲ್ಲಿ ನಾವು ಫೈಟ್ ಮಾಡಬೇಕು. ಆ ಸಿದ್ಧಾಂತದಲ್ಲಿ ಫೈಟ್ ಮಾಡಿದ್ರೆ ಮಾತ್ರ ನಾವು ಉತ್ತಮವಾದ ಕರ್ನಾಟಕ ಕಟ್ಬೋದು. ಅದು ನಮಗೆ ಅವಾಗಲೇ ನಾವು ನಿಜವಾಗ್ಲೂ ಅಂಬೇಡ್ಕರ್, ಪೆರಿಯಾರ್, ಕುವೆಂಪುವಿನ ಒಂದು ಸಮ ಸಮಾಜ ನಿರ್ಮಾಣ ಮಾಡ್ಬೋದು. ನಾನು ಕೂಡ ಇವಾಗಲೇ 168 ಮತಕ್ಷೇತ್ರದಲ್ಲಿ ಸಮಾನತೆ ಸಭೆಗಳು ಮಾಡಿದ್ವಿ. ಅಲ್ಲೋಗಿ ಏನ್ ಮಾಡ್ತಾ ಇದೀವಿ ಅಂದ್ರೆ ಎಲ್ಲ ಚಳವಳಿಗಾರರು, ದಲಿತ ಬಹುಜನ, ರೈತ ಕಾರ್ಮಿಕ, ಪ್ರಾದೇಶಿಕ, ಮಹಿಳಾ ಸಂಘಟನೆಗಳು, ಪರಿಸರವಾದಿಗಳು, ಭ್ರಷ್ಟಾಚಾರ ವಿರೋಧಿಗಳು, ಯುವಕರ ವಿದ್ಯಾರ್ಥಿ ಸಂಘಟನೆಗಳು, ಯಾರ್ಯಾರು ವೈಜ್ಞಾನಿಕ ಉತ್ತಮ ಸಮಾಜಕ್ಕೆ ಶ್ರಮಿಸಿದಾರೋ ಅವರೆಲ್ಲರ ಜೊತೆ ಸೇರಿ ನಮ್ಮ ಭಾಗಗಳ ಏಳಿಗೆಗೆ ಹೆಂಗ್ ಕೆಲಸ ಮಾಡ್ಬೋದು ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಒಟ್ಟುಗೂಡಿಸುವಿಕೆ ಮುಖಾಂತರ ನಾವು ಕೆಲಸ ಮಾಡ್ತಾ ಇದೀವಿ. ಈ ತಿಂಗಳು ಡಿಸೆಂಬರ್ ತಿಂಗಳು ಶಿವಪ್ಪ ಅವರೇ, ನಾವು ಇದೇ ಒಂದು ಕೋಲಾರ ಜಿಲ್ಲೆಯಲ್ಲೂ ಕೂಡ ಸಭೆಗಳು ಮಾಡ್ತೀವಿ. ನೀವು ನಮಗೆ, ನೀವು ನಿಮ್ಮ ಗೈಡೆನ್ಸು, ನಿಮ್ಮ ಇನ್ವಾಲ್ವ್ಮೆಂಟು ಎಲ್ಲ ರೀತಿ ನಾವೆಲ್ಲರೂ ಹಿರಿಯರೇ, ನಾವೆಲ್ಲರೂ ನಾವು ಜೊತೆಗೆ ಸೇರಿ ಈ ಒಂದು ಕರ್ನಾಟಕಕ್ಕೆ ನಾವು ಸಮ ಸಮಾಜದ ಒಂದು ರೀತಿಯ ರಾಜಕೀಯ ಶಕ್ತಿನೂ ಬೇಕಾಗತ್ತೆ, ಪರಿವರ್ತನೆ ಬೇಕಾಗಿದೆ. ಏನ್ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ? Baba Saheb is political power is the master key ಅಂತ ಹೇಳ್ತಾರೆ. ಸೊ ಆ ದಿಕ್ಕಿನಲ್ಲಿ ನಾವು ರೀತಿ ಚರ್ಚೆಗಳಾಗಬೇಕು, ಆ ರೀತಿ ಜಾಗೃತಿ ಆಗಬೇಕು, ಆ ರೀತಿ ಕೆಲಸಗಳಾಗೋದು ಬಹಳ ಮುಖ್ಯ ಅಂತ ಹೇಳ್ತಾ ಇದ್ದೀನಿ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನದಿಂದ ಒಂದು ಸಮ ಸಮಾಜ ದಿಕ್ಕಿನಲ್ಲಿ ಮಾಡೋಣ. ನನಗೊಂದು ವಚನ ಹೇಳಿ ನಾನು ಮಾತು ಮುಗಿಸ್ತೀನಿ. ಇವತ್ತು ಅನೇಕ ಮಾತಾಗಿದೆ, ತಡ ಆಗಿದೆ, ಬಟ್ ಬಹಳ ಉತ್ತಮ ವಿಚಾರಗಳು ನಮಗೆ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಬಸವಣ್ಣವರು ಒಂದು ವಚನ ಹೇಳ್ತಾರೆ, ನೂರು ನೋದಿ ನೂರು ಕೇಳಿ ಏನು ಫಲ, ಆಸೆ ಬಿಡದು ರೋಷ ಪರಿಯದು ಮಜ್ಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡಂಬರ ನೋಡಿ ನಗುವ ಕೂಡಲ ಸಂಗಮದೇವ. ಸೊ ಇವತ್ತು ನಾವು ಉತ್ತಮ ಸಮಾಜ ಕಟ್ಟಬೇಕು ಅಂದ್ರೆ ನಮ್ಗೆ ಯಾವ ಒಂದು ಜಾತಿಯವ್ರ ಶತ್ರು ಅಲ್ಲ, ಯಾವ ಒಂದು ಧರ್ಮದವ್ರ ಶತ್ರು ಅಲ್ಲ, ಯಾವ ಒಂದು ಭಾಷಿಕ ಶತ್ರು ಅಲ್ಲ, ಇಡೀ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ ನಮಗೆ ಶತ್ರು. ಆ ವ್ಯವಸ್ಥೆ ವಿರುದ್ಧ ನಾವೆಲ್ಲರೂ ಸೇರಿ ಹೋರಾಟ ಮಾಡೋದು ಬಹಳ ಮುಖ್ಯ ಆಗುತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನನಗೆ ಮತ್ತೆ ಶಿವಪ್ಪ ಅವರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಿ, ಜೈ ಕರ್ನಾಟಕ, ಜೈ ಭೀಮ್.